ಏಕಾಏಕಿ ಪ್ಲಾನ್ ಬದಲಿಸಿದ್ರ BY Vijayendra? Core committee ಸಭೆ ಬಳಿಕ ದೆಹಲಿಗೆ ತೆರಳು ಪ್ಲಾನ್ ಹಾಕೊಂಡಿದ್ರು. ಆದರೆ ರೆಬಲ್ಸ್ ನಾಯಕರ ಪ್ಲಾನ್ಗೆ ತಲೆ ಕೆಡಿಸ್ಕೊಂಡ್ರ ಎನ್ನುವಂಥ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಯತ್ನಾಳ್ ಟೀಮ್ಗೂ ಮುಂಚಿತವಾಗಿ ದೆಹಲಿಗೆ ತೆರಳುತ್ತಾರೆ BY Vijayendra ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಡಿಸೆಂಬರ್ 3ರಂದು ದೆಹಲಿಗೆ ತೆರಳುತ್ತಾರೆ ರೆಬಲ್ಸ್ ಟೀಮ್. ಈ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಜಾಗೃತರಾಗಿದ್ದಾರೆ. ಹೀಗಾಗಿ ದೆಹಲಿ ಪ್ರವಾಸದ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಆದರೂ ಕೂಡ ಗುಟ್ಟಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ ಅಂತೇಳಿ ಬಿಜೆಪಿಯ ಮೂಲಗಳು ತಿಳಿಸ್ತಾ ಇದ್ದಾರೆ. ಹೈ ನಾಯಕರ ಭೇಟಿಗಾಗಿ ಪಿನ್ ಟು ಪಿನ್ ಮಾಹಿತಿ ನೀಡುವಂಥ ಸಾಧ್ಯತೆ ಇದೆ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಅವರಿಗೆ ರಾಜ್ಯದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆ, ಪಕ್ಷದಲ್ಲಿರುವಂಥ ಅಸಮಾಧಾನ, ರೆಬಲ್ಸ್ ಟೀಮ್ನ ನಡೆ ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡುವಂಥ ಸಾಧ್ಯತೆ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಏಕಾಏಕಿ BY Vijayendra plan ಬದಲಿಸಿದ್ರ ಎನ್ನುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ಕೋರ್ ಕಮಿಟಿ ಸಭೆ ಆದ ಬಳಿಕ ಅವರು ದೆಹಲಿಗೆ ಹೋಗುವಂಥ ಪ್ಲಾನ್ ಇತ್ತು. ಆದರೆ ಇಲ್ಲಿ ರೆಬಲ್ಸ್ ನಾಯಕರ ನಡೆ ನೋಡಿ ಕೋರ್ ಕಮಿಟಿ ಸಭೆ ಆಗೋದಕ್ಕಿಂತ ಮುಂಚಿತವಾಗಿ ದೆಹಲಿಗೆ ಹೋಗಿ BJP high command ನಾಯಕರನ್ನ ಭೇಟಿಯಾಗಿ ಬರ್ತಾರೆ ಎನ್ನುವಂಥದ್ದಾಗಿ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇವೆ. ಇದುವರೆಗೂ ಕೂಡ ಅಧಿಕೃತಗೊಂಡಿಲ್ಲ ದೆಹಲಿಗೆ ಹೋಗೋದು, ಆದರೂ ಕೂಡ ಮೂಲಗಳಲ್ಲಿ ಇವೆ ಮಾಹಿತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.